ಐನಾಪುರದಲ್ಲಿ ಅದ್ದೂರಿಯಾಗಿ ನಡೆದ 51 ಸತ್ಯಸಿದ್ಧರ ಭೇಟಿ, ಭಂಡಾರದಲ್ಲಿ ಮಿಂದೆದ್ದ ಭಕ್ತ ಸಮೂಹ, ಭಂಡಾರಮಯವಾದ ಪರಿಸರ. ರಾಜ್ಯದ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಕವಲಿಮಡ್ಡಿಯ ಬನ್ನಿ ಮಂಟಪ ಮೈದಾನದಲ್ಲಿ ಕೇರಿ ಸಿದ್ದೇಶ್ವರ ಭಂಡಾರ ಜಾತ್ರೆ, ಪೌಳಿ ವಾಸ್ತುಶಾಂತಿ ಹಾಗೂ ಲಕ್ಷ ದೀಪೋತ್ಸವದ ಮೊದಲ ದಿನದ ಕಾರ್ಯಕ್ರಮದ ನಿಮಿತ್ತ 51 ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮ ಅದ್ಧೂರಿಯಾಗಿ ಸಂಪನ್ನಗೊಂಡಿತು. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಲಕ್ಷಾಂತರ ಭಕ್ತರು ಭಂಡಾರದಲ್ಲಿ ಮಿಂದೆದ್ದು ದೇವರ ದರ್ಶನ ಪಡೆದು ಪುಳಕಿತರಾದರು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಕ್ಷೇತ್ರಕ್ಕೆ ಅಪಾರ ಸಂಖ್ಯೆಯ ಭಕ್ತರು ಪಾದಯಾತ್ರೆ, ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ಹಾಗೂ ಇತರೆ ವಾಹನಗಳ ಮೂಲಕ ಆಗಮಿಸಿದ್ರು. ಕರ್ನಾಟಕ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ ರಾಜ್ಯದ ಸತ್ಯಸಿದ್ಧರು ಒಳಗೊಂಡ 51 ಸತ್ಯಸಿದ್ಧರ ಅದ್ಧೂರಿ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಅಮೋಘ ಸಿದ್ಧ ದೇವರ ವಂಶಾವಳಿಯ ದೇವರು ಪಲ್ಲಕ್ಕಿಗಳ ಸಮಾಗಮ ನೋಡುಗರ ಕಣ್ಮನ ಸೆಳೆಯಿತು. ಬಂದ ಭಕ್ತರು ಭಂಡಾರ ಎರಚಿ ಪಲ್ಲಕ್ಕಿ ಭೇಟಿಯ ನೋಟ ಕಣ್ತುಂಬಿಕೊಂಡರು. ಸುಮಾರು 5 ಟನ್ನಷ್ಟು ಭಂಡಾರ ಅರ್ಪಿಸಿದ್ದರಿಂದ 100 ಎಕರೆ ವಿಶಾಲವಾದ ಪ್ರಾಂಗಣ ಭಂಡಾರಮಯವಾಗಿತ್ತು.
ಜೆಸಿಬಿ ಏಳಕ್ಕಿಂತ ಮೊದಲು ನಮ್ಗೆ ಭಕ್ತರ ಮನೆಗೆ ನಾವು ಕಳಿಸ್ಕೊಡ್ತೀವಿ. ಅವ ಭಕ್ತರ ಮನೆಗೆ ಹೋದ ನಂತರ ಅಲ್ಲಿ ಊಟ ತಿಂಡಿ ಎಲ್ಲ ಮಾಡಿ ಭೇಟಿ ಬಂದಾರು. ನಂತರ ಜೆಸಿಬಿ ತಯಾರಾಗಿ ಇಲ್ಲಿ ಬಂದಾರು ನೋಡಿ. ಆ ನಾಲ್ಕು ಹುಡುಗರ ಪ್ರಯತ್ನಕ್ಕೆ ಬಹಳ ನಾವು ಆನಂದ ಪಡಬೇಕು. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಆನಂದ ಪಡಬೇಕು. ಅಮೋಘ ಮಹಾರಾಜ್ ಕಿ ಜೈ, ಸೋಮಲಿಂಗೇಶ್ವರ ಮಹಾರಾಜ್ ಕಿ ಜೈ. ಏ ಅಮಿತ, ಯಾಕೆ ಇದು ಒಂದು ಅಮಿತ್ ಕುದುರೆ.
ನಿಮ್ಮನ್ನ ನಾವು ಕಾಲ ಮಾಡ್ಬೇಕಾಯ್ತು. ನೀವು.
ದೇವರ ಸ್ಪರ್ಶದ ಪ್ರಸಾದ ರೂಪದ ಭಂಡಾರವನ್ನು ಭಕ್ತರು ಮನೆಗೆ ತೆಗೆದುಕೊಂಡು ಹೋಗಿ ರೈತರು ತಮ್ಮ ತೋಟದ ಬೆಳೆಗಳಿಗೆ, ಕೃಷಿ ಹೊಂಡಕ್ಕೆ, ಸಾಕು ಪ್ರಾಣಿಗಳಿಗೆ ಹಚ್ಚುತ್ತಾರೆ. ಈ ಭಂಡಾರದಿಂದ ಉತ್ತಮ ಆರೋಗ್ಯ ಸಂಪತ್ತು ದೊರೆಯುವುದು ಎಂಬ ನಂಬಿಕೆ ಭಕ್ತರಲ್ಲಿದೆ. ಜಾತ್ರೆಯ ಅಂಗವಾಗಿ ಜಾಗರಣೆಗಾಗಿ ದೇವರ ನಾಟಕ, ಡೊಳ್ಳಿನ ಹಾಡು, ಇತರೆ ಮನರಂಜನೆ ಕಾರ್ಯಕ್ರಮಗಳು ಇರುವುದರಿಂದ ಭಕ್ತರು ಇಡೀ ರಾತ್ರಿ ಭಕ್ತಿಯ ಭಾವದಲ್ಲಿ ತೇಲಿ ಜಾಗರಣೆ ಮಾಡುವರು. ಇನ್ನು ಕಾರ್ಯಕ್ರಮಕ್ಕೆ ಬರುವ ಭಕ್ತರಿಗೆ ವ್ಯವಸ್ಥಿತ ಅನ್ನದಾಸೋಹ, ಚಹಾ, ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮಕ್ಕಳ ಆಟಿಕೆ ಸಾಮಾನು, ತೊಟ್ಟಿಲು ಆಟ, ಟ್ರೇನ್, ಜಂಪಿಂಗ್ ಸೇರಿದಂತೆ ವಿವಿಧ ಆಟಿಕೆಗಳು ಹಾಗೂ ಆಟಿಕೆ ಸಾಮಾನುಗಳು ಮಕ್ಕಳ ಕಣ್ಮನ ಸೆಳೆದವು. ಐನಾಪುರ್ ಕೇರಿಸಿದ್ದೇಶ್ವರ, ಮೋಳೆ ಓಗಸಿದ್ದ, ಬೇವರ್ಗಿ ಬಿಳ್ಯಾನಿಸಿದ್ದ, ಗುರು ಸೋಮಲಿಂಗ ಇಂದಾಪುರ್ ಬಳೋಗಸಿದ್ದ ಇವರ ಭೇಟಿ ಅತ್ಯಂತ ವಿಶೇಷವಾಗಿತ್ತು. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಸಿದ್ಧ ಬಳಗದ ಹಲವು ಮಹಾಸ್ವಾಮಿಗಳು ಭಂಡಾರ ಜಾತ್ರೆಯಲ್ಲಿ ಉಪಸ್ಥಿತರಿದ್ದರು.
ಧರ್ಮಸಭೆಗೆ ನಿಮ್ಮೆಲ್ಲರ ಕಣ್ಣು ಕುಕ್ಕುವಂಗ ಈ ವೇದಿಕೆ ಮೇಲೆ ಸರ್ವ ಪೂಜ್ಯರನ್ನ ಆಗಮನ ಆಗಿದೆ. ಈಗಾಗಲೇ ತಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನ ಪೂಜ್ಯರಿಗೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಆ ಎಲ್ಲ ಧರ್ಮದ ಒಂದು ಸವಿಸ್ತಾರವನ್ನ ನಮ್ಮ ನಮ್ಮ ಧರ್ಮ ಸಭೆಗೆ ಆಗಮಿಸಿರತಕ್ಕಂತಹ ಪೂಜ್ಯರು ನಿಮ್ಮನ್ನು ಉದ್ದೇಶಿಸಿ ನಾಳೆ ಮಧ್ಯಾಹ್ನ 12 ಗಂಟೆಯಿಂದ ಪ್ರಾರಂಭ ಆಗತಕ್ಕಂಥದ್ದು. ಮತ್ತು ಈ ಸತತವಾಗಿ ಎಂದು ಪ್ರವಚನ ಸ್ಟಾರ್ಟ್ ಆಗೈತಿ, ಅಂದಿನ ಹಿಡ್ಕೊಂಡು ಅನ್ನ ಪ್ರಸಾದ ನಿಮಗೆ ಗೊತ್ತಿದ್ದಂಗ ಸುತ್ತಿನ ಹಳ್ಳಿ ತಾಯಿ ನಮ್ಮ ಕೌಲುಗುಡ್ಡ ಹನುಮಾಪುರದ ಶ್ರೀ ಸಿದ್ಧಶ್ರೀ ಸಂಸ್ಥೆಯ ಮತ್ತು ಸಿದ್ಧಶ್ರೀ ಆಶ್ರಮದ ಪೂಜ್ಯರಾಗಿರತಕ್ಕಂತ ಅಮರೇಶ್ವರ ಮಹಾರಾಜರಿಂದ ನಿನ್ನೆ ದಿನಾಂಕ 8ನೇ ತಾರೀಕುವರೆಗೆ ಅಂದ್ರೆ 12 ದಿನಗಳ ಕಾಲ, 11-12 ದಿನಗಳ ಕಾಲ ಪ್ರವಚನವಾಯಿತು. ಈಗ ಮಧ್ಯಾಹ್ನ 1-2 ಗಂಟೆಗೆ 46 ಸಿದ್ಧರ ಪಲ್ಲಕ್ಕಿ ಭೇಟಿಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದರೊಳಗ ಮಕನಾಪುರದ ಗುರುಸೋಮಲಿಂಗನ ಪಲ್ಲಕ್ಕಿ, ಇಟಂಗಿನಾಳ ಅಮೋಕ್ಷದನ ಪಲ್ಲಕ್ಕಿ, ಅಮೋಕ್ಷದನ ಹಿರಿಮಗನಾಗಿರ್ತಕ್ಕಂಥ ಔದನ ಸಿದ್ಧನ ಬಗ್ಗೆ ಅಂತ ತಿಳ್ಕೊಂಡ 13 ದೇವರಗಳು, ಮತ್ತ ಬಿಳೆಯನ ಸಿದ್ಧನ ಎರಡನೇ ಮಗ ಅಂತ ತಿಳ್ಕೊಂಡ 14 ಪಲ್ಲಕ್ಕಿಗಳು, ಬಿಳೆಯನ ಮತ್ತು ನೂತನ ಕಾಗವಾಡ ತಾಲೂಕ ಬೆಳಗಾವಿ ಜಿಲ್ಲೆಯ ಕೃಷ್ಣಾ ತೀರದಲ್ಲಿ ವಾಸವಾಗಿರತಕ್ಕಂತ ನನ್ನಪ್ಪ ಕೆರಿಸಿದ್ದೇಶ್ವರ ಬೃಹತ್ ಜಾತ್ರೆಯನ್ನ ಹಮ್ಮಿಕೊಂಡಿದ್ದಾಗಿದೆ. ಇದಕ್ಕೆಲ್ಲ ಯಾಕೆ ಜಾತ್ರೆ ಹಮ್ಮಿಕೊಂಡಿದ್ರ ಅಂತಕ್ಕಂಥದ್ದನ್ನ ತಮ್ಮೆಲ್ಲರಿಗೂ ಪ್ರಕಟಣೆ ಮೂಲಕ ಈಗಾಗಲೇ ಆಮಂತ್ರಣ ಪತ್ರಿಕೆಯನ್ನ ಹೊರಪಡಿಸಿದ್ದಾರೆ. ಕೆರಿಸಿದ್ದೇವರ ಸುತ್ತಿನ ಪೌಳಿಯ ಒಂದು ಶಾಂತಿ ನಿಮಿತ್ತವಾಗಿ ಹೋಮ ಹವನವನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ 46 ಪಲ್ಲಕ್ಕಿಗಳ ಭೇಟಿಯನ್ನು ಇಟ್ಟುಕೊಂಡಿದ್ದಾರೆ. ಅದರೊಂದಿಗೆ 10 ಪುತಾಳ ಸಿದ್ಧರ ಚೌಕಿಯನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ನಾಳೆ ಸಾಯಂಕಾಲ ಲಕ್ಷ ದೀಪೋತ್ಸವ, ಇದಾದ ನಂತರ ನಾಳೆ 11ನೇ ತಾರೀಕು ಮಂಗಳವಾರ ಹಗಲು ಭೇಟಿ ಅಂತ ತಿಳ್ಕೊಂಡು ಇಟ್ಕೊಂಡಿದ್ದಾರೆ. ಇದ್ರೊಳಗೆ ವಿಶೇಷವಾಗಿ ಐನಾಪುರದ ಸಮಸ್ತರ ಎಲ್ಲಾ ಗ್ರಾಮಸ್ಥರು ಮತ್ತು ಶ್ರದ್ಧೆಯ ತಾಯಿ ತಂಗಿಯರು ಕೂಡಿಕೊಂಡು ಸರಿಸುಮಾರು 3 ತಿಂಗಳ ಪರ್ಯಂತರ ಹಗಲು ರಾತ್ರಿ ರಾತ್ರಿ ಹಗಲು ಅನ್ಲಾರ್ದ ಈ ಸೇವೆಯನ್ನ ಮಾಡಿಕೊಂಡು ಇವತ್ತ ಯಶಸ್ವಿ ಮಟ್ಟಕ್ಕ ಮೊದಲನೇ ದಿನವನ್ನ ನಾವು ಪ್ರಾರಂಭ ಮಾಡಿದ್ದಾರೆ. ಇದ್ರೊಳಗ ಗ್ರಾಮದ ಒಡೆಯರು ಸದ್ಭಕ್ತರದು ಒಂದು ಶಕ್ತಿ ಆದ್ರ ನಮ್ಮ ರಾಜುಗೌಡ ಪಾಟೀಲ್ ಅವ್ರದ್ದು ಒಂದು ಶಕ್ತಿ ಅನ್ನತಕ್ಕಂತ ವಿಚಾರವನ್ನ ನಾನು ಈ ಭಂಡಾರದ ಅಂಗಳದೊಳಗ ಬಹಳ ಭಕ್ತಿಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛ ಪಡ್ತೀನಿ. ಜೊತೆಗೆ ಮೊಟ್ಟ ಮೊದಲ ಆಚಾರ ವಿಚಾರ ಒಳಗ ಶ್ರೇಷ್ಠವಾಗಿರತಕ್ಕಂತ ಸ್ವಾಮನ ಮುತ್ಯನ ಬಡ್ಡಿ ಅಂತ 9 ದೇವರ ಪಲ್ಲಕ್ಕಿಗಳು ಹಾಗೂ ಕತ್ತಲ ಮಣಿ ಬೆಳಕಾಗಿ ಬಂದಿರತಕ್ಕಂತ ಅಮೋಘಸಿದ್ಧನ 4 ಮಂದಿ ಮಕ್ಕಳೊಳಗ ಸಣ್ಣವ ಕಣ್ಣಪುಡಿಯನ 9 ಮಂದಿ ಮಕ್ಕಳನ್ನ ಕರ್ಕೊಂಡು ಇವತ್ತು ಭೇಟಿ ಮಾಡ್ಯಾರ. ಈಗ ಭೇಟಿ ಆದ ನಂತರ ಕೆರೆಯು ನಮ್ಮ ಕೆರೆಸಿದ್ದನ ಒಂದ ಆ ದೇವಸ್ಥಾನದೊಳಗ ಎಲ್ಲಾ ಸಿದ್ಧರನ್ನ ಬರಮಾಡಿಕೊಂಡ ಗದ್ದಿಗೆಗೊಂಡು ಅಖಂಡ ರಾತ್ರಿ ಪಲ್ಲಕ್ಕಿ ಜೊತೆಗೆ ಬಂದಿರತಕ್ಕಂತ ಎಲ್ಲಾ ಡೊಳ್ಳಿನ ಮೇಳಗಳ ಕಾರ್ಯಕ್ರಮ ನೆರವೇರುತ್ತದೆ. ಇದಾದ ನಂತರ ಬೆಳಗ್ಗೆ ಗುರುಪೀಠದ ಪರಮ ಪೂಜ್ಯರಾಗಿ.
ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.